ಜಸ್ಟ್ ಇದನ್ನ ಇಮ್ಯಾಜಿನ್ ಮಾಡ್ಕೊಳ್ಳಿ, ಯಾರೋ ನಿಮ್ ಕಾರ್ ಮುಂದೆ ಬಂದು ಜಿಗಿತಾರೆ, ನಿಮ್ ತಪ್ಪಿಲ್ಲ ಅಂತಂದ್ರು ನಿಮ್ನ ಬ್ಲೇಮ್ ಮಾಡ್ತಾರೆ. ಹೇಗೋ ನಿಮ್ ಅದೃಷ್ಟ ಚೆನ್ನಾಗಿತ್ತು, CCTV camera ಇತ್ತು. CCTV camera ನಿಮ್ ತಪ್ಪೇನು ಇಲ್ಲ ಅಂತ ಪ್ರೂವ್ ಮಾಡ್ತು. CCTV camera ಇಲ್ಲ ಅಂದಿದ್ರೆ ಏನಾಗ್ತಿತ್ತು? ನಿಮ್ದೇನು ತಪ್ಪಿಲ್ಲ ಅಂತ ನೀವು ಹೇಗ್ ಪ್ರೂವ್ ಮಾಡ್ತಿದ್ರಿ? ಡ್ಯಾಶ್ ಕ್ಯಾಮ್ ಇದು ನಿಮ್ಮ ಆನ್ ರೋಡ್ ಸಾಕ್ಷಿ. ಈ ಸಾಧನವು ನಿಮ್ಮ ಡ್ಯಾಶ್ ಬೋರ್ಡ್ ಅಥವಾ ವಿಂಡ್ಶೀಲ್ಡ್ ಅಲ್ಲಿ ಕೂತ್ಕೊಂಡು ನಡೆಯೋದೆಲ್ಲದನ್ನು ರೆಕಾರ್ಡ್ ಮಾಡುತ್ತೆ. ಇದು ನಮ್ ಡ್ರೈವರ್ಗಳಿಗೆ ಗೇಮ್ ಚೇಂಜರ್. ಆಕ್ಸಿಡೆಂಟ್ಗಳಾದಾಗ ದೃಢವಾದ ಸಾಕ್ಷಿಗಳನ್ನ ಒದಗಿಸುತ್ತೆ ಮತ್ತೆ ಸುಳ್ಳು ಕ್ಲೈಮ್ಗಳಿಂದ ನಿಮ್ಮನ್ನ ರಕ್ಷಣೆ ಮಾಡುತ್ತೆ. ಅಷ್ಟೇ ಅಲ್ಲ, ಈ ಡ್ಯಾಶ್ ಕ್ಯಾಮ್ಗಳು ಅನ್ಎಕ್ಸ್ಪೆಕ್ಟೆಡ್ ಆಕ್ಸಿಡೆಂಟ್ಗಳನ್ನ ತಡೆಗಟ್ಟುತ್ತವೆ ಮತ್ತೆ ನಿಮ್ಮ ಡ್ರೈವಿಂಗ್ ಅಭ್ಯಾಸಗಳ ಮೇಲೆ ನಿಗಾ ವಹಿಸಲು ಸಹಾಯ ಮಾಡ್ತವೆ. Namma Yatri ಸೇಫ್ಟಿನ ಪ್ರಿಯಾರಿಟಿಯಾಗಿ ಇಟ್ಕೊಂಡು ನಮ್ಮ ಚಾಲಕರಿಗೋಸ್ಕರ ಡ್ಯಾಶ್ ಕ್ಯಾಮ್ನ ಪ್ರೊವೈಡ್ ಮಾಡ್ತಾ ಇದ್ದಾರೆ. ನೀವು ಡ್ಯಾಶ್ ಕ್ಯಾಮ್ನ ನಿಮ್ಮದಾಗಿಸ್ಕೊಳ್ಳೋದು ಬಹಳ ಸುಲಭ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಸಾಕು, ಆಟೋ ಪೇ ತರನೇ ಸಣ್ಣ ವೆಚ್ಚದಲ್ಲಿ ನೀವು ನಿಮ್ಮದಾಗಿಸ್ಕೊಳ್ಬಹುದು.
ಡ್ಯಾಶ್ ಕ್ಯಾಮ್ನ ಹಾಕ್ಸೋದ್ರಿಂದ ನಿಮ್ಮ ಗಾಡಿ ಸೇಫ್ಟಿ ಪ್ಲಸ್ ಕೆಟಗರಿಗೆ ಬರುತ್ತೆ. ಸೇಫ್ಟಿ ಪ್ಲಸ್ ಕೆಟಗರಿ ಅಂತ ಅಂದ್ರೆ ಕಸ್ಟಮರ್ ಕಡೆಯಿಂದ ನೀವು ಹೆಚ್ಚು ಸಂಪಾದನೆ ಮಾಡಲು ಅದು ನಿಮಗೆ ಸಹಾಯ ಮಾಡುತ್ತೆ.
ಡ್ಯಾಶ್ ಕ್ಯಾಮ್ ಅನ್ನು ಖರೀದಿಸುವ ಆಸಕ್ತಿ ಇದ್ದರೆ ಆಪ್ ಸ್ಕ್ರೀನ್ನ ಬ್ಯಾನರ್ ಒಂದರಲ್ಲಿ ಕೊಟ್ಟಿರುವ ಫಾರ್ಮ್ ಲಿಂಕ್ ಅನ್ನು ಫಿಲ್ ಮಾಡಿ ಮತ್ತು ನಮ್ಮ ಯಾತ್ರೆಯಿಂದ ನಾವು ನಿಮಗೆ ಸಹಾಯ ಮಾಡುತ್ತೇವೆ.